ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಸಿಸಿ ರಸ್ತೆ ಕಳಪೆ ತನಿಖೆಗೆ ಇಸ್ಮಾಯಿಲ್ ಪಟೇಲ್ ಒತ್ತಾಯ. ತಾಲೂಕಿನ ಮಂಗಲ್ಗಿ ಗ್ರಾಮದಿಂದ ನಾಗನಕೇರ ಗ್ರಾಮಕ್ಕೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಹೋಗುವ ಸಿಸಿ ರಸ್ತೆಯನ್ನು ಕಳಪೆ ಮಟ್ಟದ ಕಾಮಗಾರಿಯಾಗುತ್ತಿದೆ ಎಂದು ಗ್ರಾಮ ಪಂಚಾಯತ್ ಸದಸ್ಯ ಇಸ್ಮಾಯಿಲ್ ಪಟೇಲ್ ಆರೋಪಿಸಿದ್ದಾರೆ. ರಸ್ತೆ ಮತ್ತು ಚರಂಡಿ ಮಾಡಲು ಗ್ರಾಮ ಪಂಚಾಯತ್ ವತಿಯಿಂದ ಗಿಡಗಂಟಿಗಳನ್ನು ಬೆಳೆದಿರುವುದನ್ನು ಸ್ವಚ್ಛಗೊಳಿಸಿದ್ದೇವೆ. ಚರಂಡಿ ಮಾಡದೆ ಕೇವಲ ರಸ್ತೆಯನ್ನು ಮಾತ್ರ ಮಾಡುತ್ತಿದ್ದಾರೆ. ನಿಯಮಗಳನ್ನು ಉಲ್ಲಂಘನೆ ಮಾಡಿ ಲ್ಯಾಂಡ್ ಆರ್ಮಿ ಇಲಾಖೆಯವರು ರಸ್ತೆ ನಿರ್ಮಾಣ ಮಾಡುತ್ತಿದ್ದಾರೆ. ಕೂಡಲೇ ಮೇಲಾಧಿಕಾರಿಗಳು ಹಾಗೂ ಚುನಾಯಿತ ಪ್ರತಿನಿಧಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮ ಪಂಚಾಯತ್ ಸದಸ್ಯ ಇಸ್ಮಾಯಿಲ್ ಪಟೇಲ್ ಒತ್ತಾಯಿಸಿದ್ದಾರೆ. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಇಲ್ಲಿಗೆ ಅದ ಅಣ್ಣ, ಮುಂದಕ್ಕದ ಇಷ್ಟೇ ಅದ ನೋಡ್ರಿ. ಇದು ಇಲ್ಲಿ ತನ್ನೇ.
ಚಿಟಗುಪ್ಪ ತಾಲೂಕು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮಂಗಲ್ಗಿ ಗ್ರಾಮ ಪಂಚಾಯತಿ ವತಿಯಿಂದ ನಾಗನಕೆರೆಗೆ ಹಾಗೂ ಹೈಸ್ಕೂಲ್ ಹೋಗೋ ಹಾದಿಯನ್ನು ನಾವು 33 ಫೀಟು ಸ್ವಚ್ಛವಾಗಿ ಮಾಡಿದ್ದೇವೆ. ರೋಡ್ ಮಾಡಬೇಕು, ನಾಲಿ ಮಾಡಬೇಕೆಂಬ ಉದ್ದೇಶದಿಂದ. ಆದರೆ ಲ್ಯಾಂಡ್ ಆರ್ಮಿದವರು ಈಗ ಏಕಾಏಕಿಲಿ ಬಂದಲ್ಲಿ ಕೆಲಸ ಮಾಡ್ಲಿಕ್ಕೆ ನಿಂತು ಕಳಪೆ ಮಟ್ಟದ ಕೆಲಸ ಮಾಡಿದ್ದಾರೆ. ಅದು ಸೈಜ್ನು ಸರಿಯಾಗಿ ತಗೊಂಡಿಲ್ಲ, ಮೆಟೀರಿಯಲ್ನು ಸರಿಯಾಗಿ ಹಾಕಿಲ್ಲ. ಮತ್ತೇನದ ಅಂದ್ರೆ ಒಂದು 12 ಫೀಟೇ ಮಾಡ್ಯಾರ, ಅದಕ್ಕೆ 20 ಫೀಟ್ ರೋಡ್ ಹಾಕಬೇಕಾಗಿತ್ತು ಮತ್ತು ಎರಡು ಸೈಡ್ ನಾಲಿ ಆಗಬೇಕಾಗಿತ್ತು. ಆ ಉದ್ದೇಶ ಇಟ್ಕೊಂಡು ನಾವು ಅಲ್ಲಿ ಸಾಫ್ ಮಾಡಿದ್ದೇವೆ. ಎಲ್ಲ ತಹಸೀಲ್ದಾರ್ ಸಾಹೇಬರು, ಎಲ್ಲ PSI, DC, AC ಸಾಹೇಬ್ರನ್ನು ಎಲ್ಲ ಅದಕ್ಕೆ ಹೇಳಿರು. ಆ ಸಮಯದಾಗ ಸರ್ವೆ ಅದು ಕಳಿಸಿರು, ಮಾಡಿದ್ದು ಸ್ವಚ್ಛ. ಅದು ರಸ್ತೆ ಈಗ ಲ್ಯಾಂಡ್ ಆರ್ಮಿದವ್ರು ಮಾಡಿ ಎಲ್ಲ ಕಳಪೆ ಮಟ್ಟದ ಕಾಮಗಾರಿ ಮಾಡಿ ಕೆಲಸ ಸರಿಯಾಗಿ ಮಾಡಿಲ್ಲ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅಲ್ಲಿ ಎಲ್ಲ ಇದು ಮಾಡಿ ಇನ್ಸ್ಪೆಕ್ಷನ್ ಮಾಡ್ಬೇಕಂತ ಹೇಳಿ ವಿನಂತಿಸುತ್ತೇವೆ.
ತಮ್ಮ ಹೆಸರು?
ನನ್ನ ಹೆಸರು ಇಸ್ಮಾಯಿಲ್ ಪಟೇಲ್, ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೇನೆ.